ಅಮ್ಮ, ನಿಮ್ಮ ಹೆಸರು ಹೇಳ್ಬಿಡಿ.
ಕೋಮಲ.
ಕೋಮಲ ಅಂತ. ಎಲ್ಲಿಯವ್ರು ನೀವು?
ದೊಡ್ಡಬನ್ಸಳ್ಳಿ.
ಒಂಚೂರು ಹತ್ರ ಕೇಳ್ಕೊಳ್ಳಿ, ಪರವಾಗಿಲ್ಲ.
ದೊಡ್ಡಬನ್ಸಳ್ಳಿಯಲ್ಲಿ ಕೋಮಲ ಅಂತ.
ದೊಡ್ಡ ಬಾಣಸವಾಡಿಯವರು. ಯಾರು ಹೇಳಿದ್ರು ಅಂತ ನೀವು ಈ ಥೆರಪಿಗೆ ಬಂದ್ರಿ?
ಇಲ್ಲಿ ಒಂದ್ಸರಿ ಬಸ್ಗೆ ಅಂತ ನಿಂತಿದ್ದ ವರ್ಲ್ಡ್ ಸರ್ಕಲ್ ಹತ್ರ, ಇಲ್ಲೇ ಸರ್ಕಲ್ ಅಲ್ಲಿ.
ಹಾ ಹಾ.
ಆಗ ಹುಡುಗರು ಇವರೇ, ಇವರು ಇನ್ನೊಬ್ರು ಇದ್ರು.
ಬಾಡಿ ಸ್ಕ್ಯಾನ್ ಮಾಡ್ತಿದ್ರು.
ಹ್ಮ್.
ಹಾ.
ಆಮೇಲೆ ಏನವ ಇದು ಅಂತ ಕೇಳಿದೆ. ಅಮ್ಮ, ಯಾವುದೇ ತೊಂದರೆ ಇದ್ರು BP, sugar, gastric, ತಲೆನೋವು, ಕೈಗಳು, ಕತ್ತು ಎಲ್ಲ ಯಾವುದೇ ನೋವು ಎಳ್ತಾ ಬಂದ್ರು ಕೂಡ ಕಡಿಮೆ ಆಗುತ್ತೆ, ಬನ್ನಿ ಅಂತ ಹೇಳಿದ್ರು.
ಹಾ.
ಆವಾಗ ಫಸ್ಟ್ ಸತಿ ನಮ್ಮ ಮನೆಯವ್ರು ಬಂದು ಒಂದ್ಸರಿ ತಗೊಬಂದ್ರು, ಹಿಂಗೆ ಕಣೆ. ನಾನು ಹೋಗಿದ್ದೆ. ಅವ್ರಿಗೂ ಇವಾಗ ಒಂದು ಎರಡು ಆಪ್ರೇಷನ್ ಆಗಿತ್ತು ಮೈಸೂರಲ್ಲಿ.
ಹಾ.
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋಗಿ ಒಂದ್ಸರಿ ಫಿಸಿಯೋಥೆರಪಿ ಮಾಡಿಸ್ಕೊ ಬಂದಿದ್ರು, ನೋವಿಗೆ, ನಡಿಯೋ ನೋವು ಅಂತ.
ಹಾ.
ಆಪರೇಷನ್ ಮಾಡಿಸ್ಕೊಂಡಿದ್ದೀವಿ, ಇದೇನು ಬ್ಯಾಡಿ, ನೋವು ಬಂದ್ಬಿಡ್ತು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು.
ಹ್ಮ್.
ಆಮೇಲೆ ಮತ್ತೆ ಅವರು ನನ್ನ ಜೊತೆಲಿ ಒಂದ್ಸರಿ ಬಂದ್ರಲ್ಲ ವರ್ಲ್ಡ್ ಸರ್ಕಲ್ಗೆ, ಆವಾಗ ನೋಡ್ಬಿಟ್ಟು ಇಲ್ಲ, ಇದೇನು ತೊಂದರೆ ಆಗಲ್ಲ, ಬಂದು ಏನೋ ಕೇಳಿದ್ವಲ್ಲ ಅಂದ್ಬಿಟ್ಟು ನಾವು ಗಂಡ ಹೆಂಡತಿ ಇಬ್ರು 20 ದಿವಸದಿಂದ ಬರ್ತಾ ಇದ್ದೀವಿ. ಆದರೆ ಮಧ್ಯೆ ಒಂದು ವಾರ ಮೈಸೂರು ಕೊಟ್ಟಾಗಿದ್ದ ನಮ್ದೇನೋ ಪ್ರಾಬ್ಲಮ್ ಇತ್ತು ತೋರ್ಸಕ್ಕೆ ಅಂತ, ಮತ್ತೆ ಶುರುವಾಗಿದೆ.
ಸರಿ, ಏನ್ ತೊಂದ್ರೆ ಅಂತ ನೀವು ಬಂದ್ರಿ ಇಲ್ಲಿಗೆ?
ನಮ್ಮ ಮನೆಯವ್ರಿಗೆ ಸ್ವಲ್ಪ ಏನೋ ರಿಸರ್ಚ್ ಮಾಡಿದ ಪ್ರಾಬ್ಲಮ್ ಅಂತ ಆಪರೇಷನ್ ಆಗಿತ್ತು.
ಹಾ.
ಅದೆಲ್ಲ ಈ ರಿಸರ್ಚ್ ಕಂಟ್ರೋಲ್ ಬರ್ತಿರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಸರಿ ಹೋಯ್ತದೆ ಅಂತ ಹೇಳಿದ್ರು.
ಯಾವಾಗಿಂದ ಇತ್ತು ಸಮಸ್ಯೆ ಅವ್ರಿಗೆ?
ಅವ್ರಿಗೆ ಇವಾಗ ಒಂದು 6 ತಿಂಗಳು ಆಪರೇಷನ್ ಆಗಿತ್ತು.
6 ತಿಂಗಳಿಂದ ಸಮಸ್ಯೆ. ಆಪರೇಷನ್ ಆಯ್ತು, ಹರ್ನಿಯಾ ಆಪರೇಷನ್.
ಆಗಿತ್ತು. ಹ್ಞೂ, ಆಗಿತ್ತು.
ಹಾ, ಆಯ್ತು, ತೊಂದ್ರೆ ಇಲ್ಲ, ಓಕೆ. ಈಗ ಇಲ್ಲಿಗೆ ಬಂದು 20 ದಿನದಲ್ಲಿ ಏನ್ ಬದಲಾವಣೆ ಕಾಣ್ತಾ ಇದ್ದಾರೆ?
ಅವರು ಕುಂತ ಇರ್ಲಿಲ್ಲ, ನಿಂತ ಇರ್ಲಿಲ್ಲ. ಕುಂತ್ರು ಕೂಡ ನಡ ನೋವು, ನಿಂತ್ರು ಕೂಡ ನೋವು, ನಡ ನೋವು ಅಂತ ಅಂತ ಇದ್ರು.
ಹಾ.
ಆಮೇಲೆ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಇವಾಗ ಕುಂತ್ರೆ ಏನು ಅನಿಸ್ತಾ ಇಲ್ಲ ನನಗೆ, ನಾನು ಹೋಯ್ತೀನಿ ಅಂತ ಹೇಳಿದ್ರು. ನನಗೆ ಕತ್ತು ತುಂಬಾ ಕತ್ತು ಎಳ್ತ, ಇಷ್ಟು ಹೂವಗಳು ಕುತ್ಕೊಂಡು ಹೂವು ಕಟ್ಟಕ್ಕಾಯ್ತಿಲ್ಲ, ಪಾತ್ರೆ ತೊಳಿಯಕ್ಕಾಯ್ತಿಲ್ಲ, ಬಟ್ಟೆ ಒಗಿಯಕ್ಕಾಯ್ತಿರ್ಲಿಲ್ಲ. ಆಮೇಲೆ ಶುಗರು, BP ಎಲ್ಲ ಇತ್ತು. BP ಅಂತ ನಾರ್ಮಲ್ ಬಂದಿದೆ.
ಶುಗರ್ ಇಲ್ಲಿಗೆ ಬರಕ್ಕಿಂತ ಮುಂಚೆ ಎಷ್ಟಿತ್ತು?
ನಾನು ಅದೊಂದು ತಪ್ಪು ಮಾಡ್ಬಿಟ್ಟೆ. ಅದನ್ನ ಇಲ್ಲಿ ಬರ್ಬೇಕಾದ್ರೆ ಟೆಸ್ಟ್ ಮಾಡಿಸ್ಕೊ ಬರ್ಬೇಕಾಗಿತ್ತು, ಬಂದಿರ್ಲಿಲ್ಲ.
ಹಾ.
ಇವಾಗ ನಾರ್ಮಲ್ ಇದೆ. ಹೌದು.
ಇವಾಗ ಅಲ್ಲ, ರಿಪೋರ್ಟ್ ನಾನು ಹಳೆ ರಿಪೋರ್ಟ್ ನೋಡಿದೆ, 300 400 ಚಿಲ್ಲರೆ ಇತ್ತು ಶುಗರ್.
ಹಾ, ಹೌದು ಸರ್.
ಹಳೆ ರಿಪೋರ್ಟ್ ನಾನು ಚೆಕ್ ಮಾಡಿದೆ.
220 ಹಿಂಗೆಲ್ಲ ಇತ್ತು.
5ನೇ ತಿಂಗಳಲ್ಲಿ ಚಿಕ್ಕ ರಿಪೋರ್ಟ್ ಇತ್ತು, ನಾನು ನೋಡಿದೆ.
ಹೌದು.
200 300 ಚಿಲ್ಲರೆ ಇತ್ತು. ಬಟ್ ಇವಾಗ ಅಷ್ಟೇ ಇದೆಯಾ ಶುಗರ್ ಇಲ್ಲಿ ಬಂದು?
ಇಲ್ಲ ಇಲ್ಲ, ಕಡಿಮೆ ಆಗಿದೆ.
ಬರ್ಲಿ ಜೋರಾಗಿ ಚಪ್ಪಾಳೆ.
145 ಆಗಿದೆ.
145.
145 ಆಗಿದೆ. ಇವಾಗ ಕಣ್ಣು ಆಪರೇಷನ್ಗೆ ಹೋಗ್ಬೇಕು. ಡಾಕ್ಟ್ರು ಏನೂ ತೊಂದರೆ ಇಲ್ಲಮ್ಮ, ಅವನ್ನೆಲ್ಲ ನಾರ್ಮಲ್ ಆಗಿದೆ ಅಂತ thanks ಕೊಟ್ಟು ಕಳ್ಸಿದ್ರು. ಆಪರೇಷನ್ ಮಾಡಿಸ್ಕೊಳ್ಳಿ, ನಾರ್ಮಲ್ ಬಂದಿದೆ ಅಂತ.
Thanks ಕೊಟ್ಟು ಕಳ್ಸೋರೆ, ಬರ್ಲಿ ಜೋರಾಗಿ ಚಪ್ಪಾಳೆ. ಇಷ್ಟು ನಾರ್ಮಲ್ ಶುಗರು ಯಾವಾಗ್ಲಾರು ಬಂದಿತ್ತ ನಿಮ್ಗೆ?
ಇಲ್ಲ ಇಲ್ಲ.
ಈ ತರ ನಾರ್ಮಲ್ ಯಾವಾಗ್ಲೂ ಬಂದಿರ್ಲಿಲ್ಲ, ಯಾವಾಗ್ಲೂ ಜಾಸ್ತಿನೇ ಶುಗರ್.
ಇಲ್ಲ ಇಲ್ಲ.
ಡಾಕ್ಟರ್ ಹೇಳ್ತಿದ್ರು ಆಮೇಲೆ ನೋಡುವ ಆಮೇಲೆ ನೋಡುವ ಆಪರೇಷನ್ ಅಂತ. ಬಟ್ ಈಗ ಡಾಕ್ಟರ್ ಹೇಳಿದಾರೆ ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ. ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಗ್ಯಾಸ್ಟ್ರಿಕ್ ಇತ್ತ ಅಮ್ಮ?
ಗ್ಯಾಸ್ಟ್ರಿಕ್ ಇತ್ತು, ಮಾತ್ರೆ ತಗೋತಾ ಇದ್ದೆ. ಇವಾಗಲೂ ಕೂಡ ಮಸಾಲೆ ಸಾರು ಅದು ಇದು ತಿನ್ಬೇಡಿ ಅಂತ ಹೇಳಿದ್ರು. ಇವಾಗ ತಿಂತಾ ಇದ್ದೀನಿ, ಮಾತ್ರೆ ನಿಲ್ಸ್ಬಿಟ್ಟಿದ್ದೆ.
ಬರ್ಲಿ ಜೋರಾಗಿ ಚಪ್ಪಾಳೆ.
ಗ್ಯಾಸ್ಟ್ರಿಕ್ ಮಾತ್ರೆ
ಫಸ್ಟ್ ಗ್ಯಾಸ್ಟ್ರಿಕ್ ಇತ್ತು, ಮಾತ್ರೆ ತಿಂತಾ ಇದ್ರು, ಮಸಾಲೆ ಐಟಮ್ ನಿಲ್ಲಿಸ್ಬಿಟ್ಟಿದ್ರು. ಇವಾಗ ಮಸಾಲೆ ಐಟಮ್ ತಿನ್ನಕ್ ಸ್ಟಾರ್ಟ್ ಮಾಡೋರೆ, ಮಾತ್ರೆ ನಿಲ್ಲಿಸ್ಬಿಟ್ಟವ್ರೆ.
ನಿಲ್ಲಿಸ್ಬಿಟ್ಟಿದ್ದೀನಿ.
ಬರ್ಲಿ ಜೋರಾಗಿ ಚಪ್ಪಾಳೆ. ಇಲ್ಲಿಗೆ ಬರಕ್ಕಿಂತ ಮುಂಚೆ ನಿದ್ರೆ ಹೆಂಗಿತ್ತು? ನಿದ್ರೆ
ನಿದ್ರೆನೇ ಬರ್ತಿರ್ಲಿಲ್ಲ ನನಗೆ. ಇವಾಗ ಒಂದ್ ದಿವಸ ನಿದ್ದೆ ಬರ್ಲಿಲ್ಲ ಅಂದ್ರೆ ಮಾರನೇ ತುಂಬಾ ನಿದ್ದೆ ಬರುತ್ತೆ.
ಇವಾಗ ಆರಾಮಾಗಿ ನಿದ್ರೆ ಏನ್ ತೊಂದ್ರೆ ಇಲ್ಲ.
ಹೌದು, ಆರಾಮ, ಏನ್ ತೊಂದ್ರೆ ಇಲ್ಲ.
ತೂಕ ಕಡಿಮೆ ಆದಂಗೆ ನಿಮ್ಗೆ ಅನಿಸ್ತಿದ್ಯಾ ಇಲ್ಲಿಗೆ ಬಂದ್ಮೇಲೆ?
ಇಲ್ಲಿಗೆ ಬಂದಾಗ 71 kg ಇದ್ದೀನಿ, ಮತ್ತೆ ಇವಾಗ ಎಷ್ಟು ನೋಡ್ಕೊಂಡಿಲ್ಲ.
ಚೆಕ್ ಮಾಡಿಸ್ಬೇಕು. ಬಟ್ ನಿಮ್ಗೆ ಏನಾದ್ರು ಬ್ಲೌಸ್ ಲೂಸ್ ಆದಂಗೆ ಆ ಥರ ಏನಾದ್ರು ಅನ್ಸುತ್ತೆ?
ಹೌದು ಹೌದು. ಎಲ್ಲಾರು ಹಂಗೆ ಅಂತಾರೆ, ಸ್ವಲ್ಪ ಸಣ್ಣ ಆಗಿದೆಯಪ್ಪ ಅಂದ್ರ ನೀನು ಅಂತ. ಅವ್ರುಗಳು ಕರೆದಾಗೆಲ್ಲ ಬನ್ನಿ ನೀವು ಅಂತ, ಏನೋ ನೀನ್ ನೋಡಿದ್ರು ಬರ್ಬೇಕು ಅನಿಸ್ತಾ ಇದೆ, ಬರ್ತೀವಿ ಅಂತಾರೆ, ಬಂದಿಲ್ಲ ಅಷ್ಟೇ.
ಇರ್ಲಿ, ಬರ್ಲಿ ಜೋರಾಗಿ ಚಪ್ಪಾಳೆ. ಈಗ ಈ 20 ದಿನದಲ್ಲಿ ಏನಾದ್ರು ಸೈಡ್ ಎಫೆಕ್ಟ್ ಆಗಿದೆಯಾ ನಿಮ್ಗೆ? ಮೈ ಕೈ
ಸೈಡ್ ಎಫೆಕ್ಟ್ ಅಂತದ್ದೇನು ಆಗಿಲ್ಲ, ಆದ್ರೆ ಕಾಲೂರಿ ಕಡಿಮೆ ಆಗಿಲ್ಲ ಅಷ್ಟೇ, ನಂಗೆ ಕಡಿಮೆ ಆಗಿಲ್ಲ.
ಕಾಲುರಿ ಒಂದು ಕಡಿಮೆ ಆಗಿದೆ, ಇರ್ಲಿ, ತೊಂದ್ರೆ ಇಲ್ಲ. ಇಲ್ಲಿಗೆ ಬರಕ್ಕಿಂತ ಮುಂಚೆ ಎಷ್ಟು ಮಾತ್ರೆ ತಕತಾ ಇದ್ರಿ?
ಇಲ್ಲ, ಯಾವಾಗ್ಲೂ ತಗತಿದ್ದಷ್ಟೇ ಕಡಿಮೆ ಮಾಡಿಲ್ಲ ನಾನು. ಬೆಳಗ್ಗೆ ಒಂದು, ಸಂಜೆ ಒಂದು ಶುಗರ್ ಮಾತ್ರೆ, BP ಒಂದೇ ಒಂದೇ.
BP ಒಂದೇ. ಗ್ಯಾಸ್ಟ್ರಿಕ್ಗೆ
ಇಲ್ಲ, ಅದನ್ನು ಖಾಲಿ ಹೊಟ್ಟೆಲಿ ಬೆಳಿಗ್ಗೆ ಟೈಮ್ ತಗತಿದ್ದೆ, ಇವಾಗ ನಿಲ್ಸಿದ್ದೀನಿ.
ಈಗ ಒಂದ್ ಮಾತ್ರೆ ನಿಲ್ಸಿದ್ದೀರಾ, ಎರಡಾದ್ರೆ ತಗೋತಾ ಇದ್ದೀರಾ ರೆಗ್ಯುಲರ್ ಆಗಿ.
ಅಷ್ಟೇ. ಹೌದು.
ಸೊ ಈ 20 ದಿನದಲ್ಲಿ ಸುಸ್ತು, ಆಯಾಸ, ಆ ತರ ಕೆಲಸ ಮಾಡಕ್ಕಾಗಲ್ಲ, ಆ ತರ ಏನಾರು ಅನ್ಸಿದ್ಯಾ?
ಇಲ್ಲ ಇಲ್ಲ, ಹಂಗ ಆ ಥರ ಏನು ಅನಿಸ್ಲಿಲ್ಲ. ಕೆಲಸ ಎಲ್ಲ ಮಾಮೂಲಿ ನಾನು ಹೆಂಗ್ ಮಾಡ್ಕೊಯ್ತೆ ಹಂಗೆ ಮಾಡ್ಕೊಯ್ತಾ ಇದ್ದೀನಿ. ಆದ್ರೆ ಸಂಜೆ 5 ಗಂಟೆ ಆದ್ಮೇಲೆ ಜಾಸ್ತಿ ಕಾಲು ಉರಿ ಹೆಂಗೆ ಸ್ಟಾರ್ಟ್ ಆಗಿತ್ತು ಅದನ್ನೇ ಜಾಸ್ತಿ.
ಓಕೆ, ಇಲ್ಲಿಗೆ ಬರ್ತಾ ಇದ್ದೀರಲ್ವಾ, ವಾಕಿಂಗ್ ಏನಾರು ಹೋಯ್ತಾ ಇದ್ದೀರಾ?
ಹೋಗ್ತಾ ಇದ್ದೆ ಬೆಳಗ್ಗೆ ಟೈಮ್.
ಬೆಳಗ್ಗೆ ಟೈಮ್ ಮಾತ್ರ. ಓಕೆ, ಈಗ ಈ 20 ದಿನದ ಲೈಫ್ ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ನಂಗೇನೋ ಸ್ವಲ್ಪ ಎಲ್ಲ ರಿಲ್ಯಾಕ್ಸ್ ಅನ್ನಿಸ್ತಾ ಇದೆ, ಬಾಡಿ ಎಲ್ಲ ರಿಲ್ಯಾಕ್ಸ್.
ರಿಲ್ಯಾಕ್ಸ್ ಅಂತ ಅನ್ನಿಸ್ತಾ ಇದೆ?
ಹೋಗ್ಬೇಕು, ಮನೇಲಿದ್ರು ಕೂಡ ಒಂದ್ ದಿವಸ ಅಯ್ಯೋ ನಾಳೆಗೆ ಈ ಕೆಲಸ ಅದೆಲ್ಲ ಹೋಗ್ಲೇಬೇಕಲ್ಲ, ಏನ್ ಮಾಡೋದು, ಹೋದ್ರೆ ಒಂಥರ ಮೈಯೆಲ್ಲ ಅಗ್ರ ಆಗುತ್ತಲ್ವ ನಮ್ಗೆ ಅಂತ ಆ ಥರ ಅನ್ಸುತ್ತೆ.
ಓಕೆ, ಇದೆಯಾ ಶುಗರ್ ಇರೋದ್ರಿಂದ ಫಸ್ಟು ಸಕ್ಕರೆ ತಿನ್ನಕ್ಕೆ, ಅನ್ನ ತಿನ್ನಕ್ಕೆಲ್ಲ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ರಲ್ವಾ, ಇವಾಗ್ಲೂ ಹಂಗೆ ಇದೆಯಾ? ಈಗ ಆರಾಮಾಗಿ ಕಾಫಿ ಟೀ ಎಲ್ಲ ಕುಡಿತಾ ಇದ್ದೀರಾ?
ಕಾಫಿ ಟೀ ಅಂತೂ ಇವಾಗ ಸ್ವಲ್ಪ ಕಡಿಮೆನೆ ಮಾಡ್ಬಿಟ್ಟಿದ್ದೀನಿ. ಅಂದ್ರೆ ಸಕ್ಕರೆ ಹಾಕತ್ತಿರ್ಲಿಲ್ಲ, ಬೆಲ್ಲ ಹಾಕತ್ತಿದ್ದೆ. ಆದ್ರೂ ಕಾಫಿ ಒಳ್ಳೇದಲ್ಲ ನಿಮ್ಗೆ ಅಂದ್ರಲ್ಲ, ಹಂಗಾಗಿ ನಿಲ್ಸಿದ್ದೀನಿ. ಒನ್ ಟೈಮ್ ಸಂಜೆ ಟೈಮ್ ಮಾತ್ರ ಕುಡಿತೀನಿ, ಬೆಳಗ್ಗೆ ಟೈಮ್ ಖಾಲಿ ಹೊಟ್ಟೆಲೇ ಇರ್ತೀನಿ.
ಓಕೆ, ತಲೆ ಸುತ್ತು ಅದು ಇದು ಆ ಥರ ಏನಿಲ್ಲ?
ಏನಿಲ್ಲ ಏನಿಲ್ಲ, ಆ ಥರ ಏನಿಲ್ಲ.
ಓಕೆ ಓಕೆ, ಫೈನಲಿ ಇಲ್ಲಿರೋರ್ಗೆ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಾರು ಬನ್ನಿ, ಆರೋಗ್ಯ ಚೆನ್ನಾಗಿರುತ್ತೆ. ನಾವು ಮಕ್ಕಳು ಮರಿ ಎಲ್ಲ ನೋಡ್ಕೊಂಡು ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಬರ್ಲೇಬೇಕು ಅಂತ ತುಂಬಾ ಖುಷಿ ಆಗುತ್ತೆ ನನಗೆ.
ನೋಡ್ರಾ, ನಮ್ಮ ಮೊಮ್ಮಕ್ಳ ಜೊತೆ ಟೈಮ್ ಖರ್ಚು ಮಾಡ್ಬೇಕು ಅಂದ್ರೆ ಇಲ್ಲಿಗೆ ಒಂದ್ 2 ಟೈಮ್ ಬರ್ಬೇಕು ಅಂತ ಅಮ್ಮ ಹೇಳ್ತವ್ರೆ.
ಹೌದು,
ಈಗ ಈ 7G ತಕೊಂಡ್ ಬಂದ್ರಲ್ವಾ, ಏನ್ ಅನ್ನಿಸ್ತು ನಿಮ್ಗೆ ಅದು?
ನನ್ಗೇನೋ ಒಂಥರ ಮುಖದ ಫೇಸ್ ಎಲ್ಲ ಲಕ್ಷಣವಾಗಿ ಕಾಣಿಸುತ್ತೆ, ಯಾವುದೇ ಕಲೆಗಳಿದ್ರು ಹೋಗುತ್ತೆ ಅಂತ ಅನ್ಸುತ್ತೆ.
ಅನ್ನಿಸ್ತು. ಓಕೆ, ಬಾಡಿ ಎಲ್ಲ ಸ್ಟೀಮ್ ಬೆನಿಫಿಟ್ಸ್ ಆಯ್ತಾ?
ಹೌದು ಹೌದು.
ಅಗ್ರ ಆಯ್ತಾ? ಇಷ್ಟು ಬೇವರು ಯಾವ ಕಾಲದಲ್ಲಿ ಬಂದಿತ್ತು ನಿಮ್ಗೆ?
ಯಾವಾಗ ಅಂದ್ರೆ ತಾಯಿ ಬಾಣ್ತನ ಮಾಡ್ತಿದ್ದಾಗ ಇಟ್ಕೆ ಶಾಖ ಅಂತ ಕೊಡ್ತಿದ್ರು ಬಿಸಿನೀರಲ್ಲಿ, ಅವಾಗ ಬರ್ತಿತ್ತು.
ಹಾ ಹಾ ಹಾ
ಇಲ್ಲ ಅಂದ್ರೆ ಗದ್ದೆ ಹತ್ರ ಏನಾದ್ರೂ ಹೋಗಿ ಸ್ವಲ್ಪ ಕಳೆ ಗಿಳೆ ತಿಳ್ತೀನಿ ಅಂತ ಅಂತಿದ್ದಾಗ ಬರ್ತಿತ್ತು ಅಷ್ಟೇ. ಇದ್ದಾಗ ಮನೇಲಿದ್ದಾಗಂತೂ ಯಾವಾಗ್ಲೂ ಬರಲ್ಲ ಇದು.
ಬರ್ಲಿ ಜೋರಾಗಿ ಚಪ್ಪಾಳೆ. Thank you.
ಸೊ ನಿಮ್ಮ ಮನೆಯವರು ನೀವು ಇಬ್ರು ಬರ್ತಾ ಇದ್ದೀರಲ್ವಾ, ಇಬ್ರಿಗೂ ಅನುಕೂಲ ಸಿಕ್ಕಿದೆಯಾ ಇದರಿಂದ?
ಹೌದು.
Okay, thank you. ಇದಕ್ ಮುಂಚೆ ಎಲ್ಲಾರು ಇಬ್ರು ಒಂದೇ ಡಾಕ್ಟರ್ ಹತ್ರ ತೋರಿಸ್ತಾ ಇದ್ರ ಎಲ್ಲಾರು?
ಅದೇ ಉತ್ತಮ್ ಚಂದ್ರ ಅಂತ ತೋರಿಸ್ತಿದ್ದ, ಅವರು ನಡ ನೋವಿಗೆ ಅಂತ ತೋರಿಸ್ತಿದ್ರು, ಎಲ್ಲೂ ತೋರಿಸ್ತಾ ಇರ್ಲಿಲ್ಲ.
ಆದ್ರೆ ಇವರು ಎಲ್ಲಾ ಸಮಸ್ಯೆಗಳಿಗೂ ಇಲ್ಲೇ
ನಾನು ಇಲ್ಲ ಇಲ್ಲ ಇಲ್ಲ.
ಬರ್ಲಿ ಅಮ್ಮ. Thank you.